Hi friends, welcome to Raa1tv. So ಇವತ್ತೊಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಸೊ ಅದು ಬಂದು ಬ್ರೆಡ್ ಆಮ್ಲೆಟ್. ಬ್ರೆಡ್ ಆಮ್ಲೆಟ್ನ ಸ್ಟಾರ್ಟಿಂಗ್ಗೆ ಈ ಥರ ಬ್ರೆಡ್ನ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಖಾರ ಹಾಕಬೇಕು. ಉಪ್ಪು ಖಾರ ಹಾಕಿ, ಎಣ್ಣೆ ಹಾಕಿ ರೋಸ್ಟ್ ಮಾಡ್ಕೊಂಡು ಬ್ರೆಡ್ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ಯಾವ ಮೆಥಡಲ್ಲಿ ಮಾಡ್ತಾ ಹೋಗ್ತೀನಿ ನೋಡ್ತಾ ಇದ್ದೀನಿ. ಲೈಟಾಗಿ ಎಣ್ಣೆ ಮತ್ತು ಉಪ್ಪು ಮತ್ತು ಖಾರ ಹಾಕ್ತಾಯಿದ್ದೀನಿ ಸ್ಟಾರ್ಟಿಂಗ್ ರೋಸ್ಟಿಗೆ, ಟೇಸ್ಟ್ ಚೆನ್ನಾಗಿರಲಿ ಅಂತ. ಇದು ಮಾಡುವಾಗ ಕಂಪಲ್ಸರಿ ಸ್ಲೋ ಇರಬೇಕು ಬೆಂಕಿ, ಮೀನ್ಸ್ ಉರಿಯೋದು. ಫ್ರೆಂಡ್ಸ್, ಎರಡು ಪೀಸಿಂದ ಒಂದು ಬ್ರೆಡ್ ಆಮ್ಲೆಟ್ ಆಗುತ್ತೆ. ಸೊ ಮಧ್ಯೆ ಅದು ಬರಬೇಕು. ನಾವೀಗ ಇದನ್ನು 5 ಬ್ರೆಡ್ ಟೋಸ್ಟ್ ಮಾಡೋಕೆ ರೆಡಿ ಮಾಡಿದ್ದೀನಿ. ಸಾರಿ, ಬ್ರೆಡ್ ಆಮ್ಲೆಟ್ ಮಾಡೋಕೆ ರೆಡಿ ಮಾಡಿದ್ದೀನಿ. ನೋಡೋಣ ನಾವು ಇದಕ್ಕೆ ಹೆಂಗೆ ಹೆಂಗೆ ಆಗುತ್ತೆ ಅಂತ ನೋಡ್ತಾ ಹೋಗ್ತೀವಿ. ಸೊ ಮೊದಲಿಗೆ ಫಸ್ಟ್ ಇದರಲ್ಲಿ ಮೊಟ್ಟೆನ ಹೊಡೆದಾಕಿ ಮ್ಯಾಶ್ ಮಾಡಬೇಕು, ಅದು ಮಾಡ್ತೀನಿ.
ಮೊಬೈಲ್ ನೀರಾಗಿದ್ದಾಳೆ. ಬಸ್ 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 ಬೇಗ.
ಫಸ್ಟು ಒಂದು ಮೊಟ್ಟೆನ ಒಂದು ಲೋಟಕ್ಕೆ ಅಥವಾ ಒಂದು ಬಟ್ಲಿಗೆ ಹಾಕೋಬೇಕು. ಅದಾದಮೇಲೆ ಸ್ವಲ್ಪ ಚುಟುಕಿ, ಒಂದೆರಡು ಚುಟುಕಿ ಉಪ್ಪು ಖಾರ ಹಾಕ್ಕೊಳ್ಳಿ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇಲ್ಲಿ ನೋಡಿ, ರೆಡಿ ಆಗ್ತಾಯಿದೆ ಇಲ್ಲಿ. ಈ ರೀತಿ ಫಸ್ಟು ಆಮ್ಲೆಟ್ ಹಾಕೋಬೇಕು. ಅದಾದಮೇಲೆ ಒಂದು ಸೈಡ್ ಆಮ್ಲೆಟಲ್ಲಿ ಮೊಟ್ಟೆಲಿ ಎದ್ದಿದ್ದೀನಿ. ಸೊ ಅದು ನಂಗೆ ಆದಮೇಲೆ ಅದನ್ನು ಪಲ್ಟಾಸ್ಬೇಕು. ಸೊ ಎರಡು ಸೈಡು ಅದು ಮೊಟ್ಟೆ ಹಿಡ್ಕೊಳ್ಳುತ್ತೆ. ತಿನ್ನುವಾಗ ಸೂಪರ್ ಅನ್ಬೇಕು, ಹಂಗಿರೋದು. ಮಾಡಿದ್ಯಾರು? ಮಲ್ಲಿಕ್ ರಾವಣ್. ಅಯ್ಯೇ, ಸೊ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಆ ಸೈಡ್ ಎಗ್ಗಿರುತ್ತಲ್ವ, ಎಗ್ಗಲ್ಲಿ ಎದ್ದಿದ್ದೆ ಯಾವಾಗಲೇ.
ಎಣ್ಣೆ ಹಾಕಿದ್ದೀನಿ. ಇವಾಗ ಒಂದು ಆಮ್ಲೆಟ್ ಆಗ್ತಾಯಿದೆ ನೋಡಿ. ಹಾಕಿ ಸ್ವಲ್ಪ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಸ್ಪ್ರೆಡ್ ಮಾಡಿಕೊಂಡು ಬ್ರೆಡ್ನ ಅದರಲ್ಲಿ ಎದ್ದಿ ಇಡಬೇಕು. ಈ ಥರ ಒಂದು ಸೈಡ್ ಮಾಡಬೇಕು ಡಿಪ್ಪು, ಮತ್ತು ಹಿಂಗೆ ಇಡಬೇಕು. ಸೊ ಈ ಕಡೆ ಒಂದು ಸ್ವಲ್ಪ ಡಿಪ್ ಮಾಡಿ ಮತ್ತು ಈ ಥರ ಇನ್ನು ಅದರ ಟೇಸ್ಟ್ ಬರುತ್ತೆ ಅಂತ ಸ್ವಲ್ಪ ಮೇಲೆ ಎಣ್ಣೆ ಸೈಡಿಗೆ. ಸೊ ಈ ಥರ ಇರಬೇಕು. ಚೆನ್ನಾಗಿ ರೋಸ್ಟ್ ಆದಮೇಲೆ ತಿರುಗಿಸಿ ಮತ್ತೊಂದು ಸಲ ತಿರುಗಿಸಿದರೆ ಫ್ರೆಂಡ್ಸ್, ಫೈನಲ್ ಆಗಿ ರೆಡಿಯಾಗಿದೆ. ನೋಡ್ತಾ ಇದ್ದೀರಾ ಇಲ್ಲಿ 1, 2, 3, 4, 5, 5 ಬ್ರೆಡ್ ಆಮ್ಲೆಟ್ ರೆಡಿ. ಫ್ರೆಂಡ್ಸ್, ಇದು ಮೊದಲೆಲ್ಲ ತುಂಬ ಮಾಡ್ತಾಯಿದ್ರು, ಈಗ ಆಲ್ಮೋಸ್ಟ್ ಎಲ್ಲೂ ಮಾಡಲ್ಲ. ಸೊ ಇದು ನೀವು ಟ್ರೈ ಮಾಡಿ. ಇದಕ್ಕೆ ಬ್ರೆಡ್ ಆಮ್ಲೆಟ್ ಅಂತ ಕರೀತಾರೆ. ಸೊ ಇದು ಸ್ನ್ಯಾಕ್ಸ್ ಸಂಜೆ ಬಂದಮೇಲೆ, ಆಫೀಸಿಂದ ಸ್ಕೂಲಿಂದ ಬಂದಮೇಲೆ ನೀವು ಮಾಡ್ಕೊಳ್ಳಿ, ನಿಮ್ಮ ಮಕ್ಳಿಗೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಟೇಸ್ಟ್ ಅಂತ ಸಖತ್ತಾಗಿರುತ್ತೆ. ಈಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಮನೇಲಿ ಸರ್ ಮಾಡಿ ಹೇಗಿತ್ತಂತ ಹೇಳಿ. ಆಮೇಲೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಕಂಪಲ್ಸರಿ ಶೇರ್ ಮಾಡಬೇಕು. ಸೊ ಇಷ್ಟು ದಿನ ನನ್ನ ಎಲ್ಲ ವೀಡಿಯೋಗೂ ನೀವು ಸಪೋರ್ಟ್ ಮಾಡಿದ್ದೀರಾ. Thank you. Super super. All in one, Raa1.